ಬಿಯರ್ ಇತರ ಜ್ಯೂಸು, ಹಾರ್ಲಿಕ್ಸ್ಗಳಿಗಿಂತ ಕಡಿಮೆ ಅಪಾಯಕಾರಿ ಅಂದ್ಕೊಂಡಿದ್ರೆ ನಿಮ್ಮ ಯೋಚನೆ ತಪ್ಪು. ಇದೀಗ ಅಚ್ಚರಿಯ ವಿಚಾರವೊಂದು ಬೆಳಕಿಗೆ ಬಂದಿದೆ. ಬಿಯರ್ ಕುಡಿದ್ರೆ ನೇರವಾಗಿ ಮೆದುಳೇ ಡ್ಯಾಮೇಜ್ ಆಗುತ್ತಂತೆ. ಈ ವಿಚಾರ ವಿಶ್ವವಿದ್ಯಾನಿಲಯವೊಂದರ ಸಂಶೋಧಕರು ನಡೆಸಿದ ಅಧ್ಯಯನದಿಂದ ಸಾಬೀತಾಗಿದೆ. ಡೇಂಜರ್ ಕಮ್ಯುನಿಕೇಶನ್ ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನದ ವರದಿಯ ಪ್ರಕಾರ ಸ್ವಲ್ಪ ಪ್ರಮಾಣದ ಬಿಯರ್ ಕೂಡ ಮೆದುಳಿನ ಮೇಲೆ ದುಷ್ಪರಿಣಾಮವನ್ನ ಬೀರುತ್ತದೆ ಅಂತೆ. ಹೌದು, ಇದರ ಸೇವನೆಯಿಂದಾಗಿ ಮೆದುಳಿನ ಕಾರ್ಯಕ್ಷಮತೆ ಕುಗ್ಗಿಸುತ್ತದೆ. ಅತಿಯಾಗಿ ಬಿಯರ್ ಕುಡಿದರೆ ಕ್ಯಾನ್ಸರ್ ಅಪಾಯ ಕೂಡ ಹೆಚ್ಚಾಗುತ್ತದೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಕುಂಠಿತವಾಗುತ್ತದೆ. ಅಷ್ಟೇ ಅಲ್ಲದೆ ಮೆದುಳಿಗೆ 10 ವರ್ಷದಷ್ಟು ಬೇಗನೆ ವಯಸ್ಸಾಗುತ್ತೆ. ಇದರ ಜೊತೆಗೆ ಬಿಯರ್ ಕುಡಿದ್ರೆ ಮೆದುಳಿನ ಗಾತ್ರ ಕೂಡ ಚಿಕ್ಕದಾಗುತ್ತೆ ಎಂದು ವೈದ್ಯರು ಸಾಬೀತುಪಡಿಸಿದ್ದಾರೆ. ಬಿಯರ್ನಿಂದ ಮೆದುಳಿಗೆ ಹಾನಿಯಾಗುವುದರ ಬಗ್ಗೆ ಸಂಶೋಧನಾ ತಂಡ 36,678 ರೋಗಿಗಳ ಮೆದುಳಿನ ಎಂಆರ್ಐ ಸ್ಕ್ಯಾನಿಂಗ್ ಮೂಲಕ ಅಧ್ಯಯನ ಮಾಡಿ ಪ್ರಯೋಗಾತ್ಮಕವಾಗಿ ವಿಶ್ಲೇಷಿಸಿ ದೃಢಪಡಿಸಿದೆ. ಈ ಸಂದರ್ಭ ದಿನಕ್ಕೆ 1ರಿಂದ 3 ಬಾರಿ ಬಿಯರ್, ಆಲ್ಕೋಹಾಲ್ ಕುಡಿಯುವ ಮಹಿಳೆ ಮತ್ತು ಪುರುಷನ ಮೆದುಳಿನ ಗಾತ್ರ ಚಿಕ್ಕದಾಗಿತ್ತು. ಹಾಗಾಗಿ ಮದ್ಯ ಸೇವನೆಯಿಂದ ಆದಷ್ಟು ದೂರವಿದ್ದು ನಿಮ್ಮ ಆರೋಗ್ಯವನ್ನ ನೀವೇ ಕಾಪಾಡಿಕೊಂಡರೆ ಉತ್ತಮ.